ನಿಮ್ಮ ಮೊದಲನೆಯ ಪ್ರಶ್ನೆ, ಮಾವಿನ ಹಣ್ಣಿನ ಜೊತೆ ಏನು ಸೇವಿಸಿದರೆ ಮನುಷ್ಯ ಸಾಯಬಹುದು? ನಿಮ್ಮ ಆಯ್ಕೆಗಳು: ಎ ಚಹಾ, ಬಿ ಮೀನು, ಸಿ ಮೊಟ್ಟೆ, ಡಿ ಕೋಲ್ಡ್ ಡ್ರಿಂಕ್. ನಿಮ್ಮ ಸರಿಯಾದ ಉತ್ತರ ಡಿ ಕೋಲ್ಡ್ ಡ್ರಿಂಕ್. ನಿಮ್ಮ ಎರಡನೆಯ ಪ್ರಶ್ನೆ, ಗುಲಾಬಿ ಬಣ್ಣದ ಬಾಳೆಹಣ್ಣು ಭಾರತದ ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ? ನಿಮ್ಮ ಆಯ್ಕೆಗಳು: A Gujarat, B Kerala, C Tamil Nadu, D Maharashtra. ನಿಮ್ಮ ಸರಿಯಾದ ಉತ್ತರ ಬಿ ಕೇರಳ. ನಿಮ್ಮ ಮೂರನೆಯ ಪ್ರಶ್ನೆ, ಒಬ್ಬ ವ್ಯಕ್ತಿ ಒಂದು ಸಿಗರೇಟು ಸೇದಿದರೆ ಅವನ ಆಯುಷ್ಯ ಎಷ್ಟು ಕಡಿಮೆಯಾಗುತ್ತದೆ? ನಿಮ್ಮ ಆಯ್ಕೆಗಳು: ಎ ಮೂರು ನಿಮಿಷ, ಬಿ ಐದು ನಿಮಿಷ, ಸಿ ಎಂಟು ನಿಮಿಷ, ಡಿ ಹತ್ತು ನಿಮಿಷ. ನಿಮ್ಮ ಸರಿಯಾದ ಉತ್ತರ ಸಿ ಎಂಟು ನಿಮಿಷ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕಬಡ್ಡಿ ಆಟದ ಪ್ರಾರಂಭ ಯಾವ ದೇಶದಲ್ಲಿ ಆಗಿದೆ? ನಿಮ್ಮ ಆಯ್ಕೆಗಳು: A Nepal, B China, C Bharat, D Pakistan. ನಿಮ್ಮ ಸರಿಯಾದ ಉತ್ತರ ಸಿ ಭಾರತ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಪ್ರಾಣಿ ಎಂದಿಗೂ ಸಾಯುವುದಿಲ್ಲ? ನಿಮ್ಮ ಆಯ್ಕೆಗಳು: ಎ ಆನೆ, ಬಿ ಆಮೆ, ಸಿ ಹಾವು, ಡಿ ಜೆಲಿಫಿಶ್. ನಿಮ್ಮ ಸರಿಯಾದ ಉತ್ತರ ಡಿ ಜೆಲಿಫಿಶ್. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಆರನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಥಮ ಬ್ಯಾಂಕ್ ಆರಂಭವಾದ ಜಿಲ್ಲೆ ಯಾವುದು? ನಿಮ್ಮ ಆಯ್ಕೆಗಳು: A Mysuru, B Kodagu, C Mangaluru, D Bengaluru. ನಿಮ್ಮ ಸರಿಯಾದ ಉತ್ತರ ಸಿ ಮಂಗಳೂರು. ನಿಮ್ಮ ಏಳನೆಯ ಪ್ರಶ್ನೆ, ಚಿನ್ನದ ಮಂದಿರ ಯಾವ ದೇಶದಲ್ಲಿದೆ? ನಿಮ್ಮ ಆಯ್ಕೆಗಳು: A China, B Dubai, C Bharat, D Japan. ನಿಮ್ಮ ಸರಿಯಾದ ಉತ್ತರ ಸಿ ಭಾರತ. ನಿಮ್ಮ ಎಂಟನೆಯ ಪ್ರಶ್ನೆ, ಗದುಗಿನ ಭಾರತವನ್ನು ಬರೆದವರು ಯಾರು? ನಿಮ್ಮ ಆಯ್ಕೆಗಳು: ಎ ಕೌಟಿಲ್ಯ, ಬಿ ಕನಕದಾಸರು, ಸಿ ಪುರಂದರದಾಸರು, ಡಿ ಕುಮಾರವ್ಯಾಸರು.
ನಿಮ್ಮ ಸರಿಯಾದ ಉತ್ತರ ಡಿ ಕುಮಾರವ್ಯಾಸರು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಭೂಕಂಪವು ಸಂಭವಿಸುವ ಮುನ್ನವೇ ಯಾವ ಜೀವಿಗೆ ಗೊತ್ತಾಗುತ್ತದೆ? ನಿಮ್ಮ ಆಯ್ಕೆಗಳು: ಎ ನಾಯಿಗಳಿಗೆ, ಬಿ ಮೀನುಗಳಿಗೆ, ಸಿ ಹಾವುಗಳಿಗೆ, ಡಿ ಆನೆಗಳಿಗೆ. ನಿಮ್ಮ ಸರಿಯಾದ ಉತ್ತರ ಸಿ ಹಾವುಗಳಿಗೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಯಾವ ಹಬ್ಬವು ಕರ್ನಾಟಕದ ನಾಡಹಬ್ಬವಾಗಿ ಖ್ಯಾತವಾಗಿದೆ? ನಿಮ್ಮ ಆಯ್ಕೆಗಳು: A Dasara, B Deepavali, C Sankranti, D Ugadi. ನಿಮ್ಮ ಸರಿಯಾದ ಉತ್ತರ ಎ ದಸರಾ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಕಾಗೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ? ನಿಮ್ಮ ಆಯ್ಕೆಗಳು: A Bharat, B Japan, C America, D Bhutan. ನಿಮ್ಮ ಸರಿಯಾದ ಉತ್ತರ ಡಿ ಭೂತಾನ್. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಜೋಳ ಉತ್ಪಾದಿಸುವ ಜಿಲ್ಲೆ ಯಾವುದು? ನಿಮ್ಮ ಆಯ್ಕೆಗಳು: A Gadag, B Haveri, C Mysuru, D Vijayapura. ನಿಮ್ಮ ಸರಿಯಾದ ಉತ್ತರ ಡಿ ವಿಜಯಪುರ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಡವ್ ಸಾಬೂನು ಯಾವ ದೇಶದ ಕಂಪನಿಯಾಗಿದೆ? ನಿಮ್ಮ ಆಯ್ಕೆಗಳು: A Bharat, B China, C Japan, D England. ನಿಮ್ಮ ಸರಿಯಾದ ಉತ್ತರ ಡಿ ಇಂಗ್ಲೆಂಡ್. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಮನುಷ್ಯನ ಯಾವ ಅಂಗದಲ್ಲಿ ಎಲುಬು ಇರುವುದಿಲ್ಲ? ನಿಮ್ಮ ಆಯ್ಕೆಗಳು: ಎ ಕೈನಲ್ಲಿ, ಬಿ ಕಿವಿನಲ್ಲಿ, ಸಿ ನಾಲಿಗೆನಲ್ಲಿ, ಡಿ ಕಾಲಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಸಿ ನಾಲಿಗೆನಲ್ಲಿ ಎಲುಬು ಇರುವುದಿಲ್ಲ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಪಿಂಕ್ ಸಿಟಿ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? ನಿಮ್ಮ ಆಯ್ಕೆಗಳು: A Mumbai, B Jaipur, C Delhi, D Bengaluru. ನಿಮ್ಮ ಸರಿಯಾದ ಉತ್ತರ ಬಿ ಜೈಪುರ್. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಹದಿನಾರನೆಯ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರ ಪತ್ನಿಯ ಹೆಸರು ಏನಿದೆ? ನಿಮ್ಮ ಆಯ್ಕೆಗಳು: A Sonia Gandhi, B Meera Gandhi, C Indira Gandhi, D Kasturba Gandhi.
ನಿಮ್ಮ ಸರಿಯಾದ ಉತ್ತರ ಡಿ ಕಸ್ತೂರಬಾ ಗಾಂಧಿ. ನಿಮ್ಮ ಹದಿನೇಳನೆಯ ಪ್ರಶ್ನೆ, ಬಿಳಿ ಹಾವುಗಳು ಎಲ್ಲಿ ಕಂಡುಬರುತ್ತವೆ? ನಿಮ್ಮ ಆಯ್ಕೆಗಳು: A China, B Japan, C Bharat, D America. ನಿಮ್ಮ ಸರಿಯಾದ ಉತ್ತರ ಸಿ ಭಾರತ. ನಿಮ್ಮ ಹದಿನೆಂಟನೆಯ ಪ್ರಶ್ನೆ, ಬಿಳಿ ಬಣ್ಣದ ಸೇಬುಗಳು ಎಲ್ಲಿ ಕಂಡುಬರುತ್ತವೆ? ನಿಮ್ಮ ಆಯ್ಕೆಗಳು: A Russia, B Japan, C Bharat, D Pakistan. ನಿಮ್ಮ ಸರಿಯಾದ ಉತ್ತರ ಎ ರಷ್ಯಾ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿ ನೀರು ಕುಡಿದ ತಕ್ಷಣ ಸಾಯುತ್ತದೆ? ನಿಮ್ಮ ಆಯ್ಕೆಗಳು: ಎ ಆನೆ, ಬಿ ಒಂಟೆ, ಸಿ ಕರಡಿ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಡಿ ಯಾವುದೂ ಇಲ್ಲ. ಈ ಪ್ರಶ್ನೆ ನಿಮಗಾಗಿ. ಮನುಷ್ಯನ ಮೆದುಳಿನಲ್ಲಿ ಎಷ್ಟು ಶೇಕಡಾರಷ್ಟು ನೀರು ಇರುತ್ತದೆ? ನಿಮ್ಮ ಆಯ್ಕೆಗಳು: ಎ ಹತ್ತು ಪರ್ಸೆಂಟ್, ಬಿ ಇಪ್ಪತ್ತು ಪರ್ಸೆಂಟ್, ಸಿ ಅರವತ್ತು ಪರ್ಸೆಂಟ್, ಡಿ ಎಪ್ಪತ್ತೈದು ಪರ್ಸೆಂಟ್. ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಧನ್ಯವಾದಗಳು.